Hi all, welcome back to my channel Daily Life. ನಾನು ನಾಗಶ್ರೀ. ನನ್ನ ವೀಡಿಯೋಸ್ನ ಮೊದಲನೇ ಸರಿ ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಹಾಗೆಯೇ ನಿಮ್ಗೆ ಏನು ಫೀಡ್ಬ್ಯಾಕ್ ಇದೆಯೋ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾಕೆ ಅಂತ ಹೇಳಿದ್ರೆ ನನಗೂ ಕೂಡ ಮೋಟಿವೇಶನ್ ಆಗುತ್ತೆ ಹೊಸ ಹೊಸ ಇನ್ಫಾರ್ಮೇಟಿವ್ ವೀಡಿಯೋಸ್ ಮಾಡೋದಕ್ಕೆ, ಹೊಸ ಹೊಸ ರೆಸಿಪೀಸ್ ತೋರಿಸೋದಕ್ಕೆ ನನಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ವಿಡಿಯೋ. ಇವಾಗ ನಾನು ಖಾರ ದೋಸೆ ಮಾಡೋದಕ್ಕೋಸ್ಕರ ನೆನೆಸಿಟ್ಟಿದ್ದೆ. ಒಂದು ಪಾವು ಅಕ್ಕಿ, ಕಾಲು ಕಾಲು ಪಾವ್ನಷ್ಟು ಉದ್ದಿನಬೇಳೆ, ಹಾಗೆಯೇ ಅರ್ಧ ಪಾವ್ನಷ್ಟು ತೊಗರಿಬೇಳೆನೇ ನೆನೆಸಿಟ್ಟಿದ್ದೆ ಮೂರರಿಂದ ನಾಲ್ಕು ಗಂಟೆಗಳ ಕಾಲ. ಹಾಗೆಯೇ ಇದನ್ನು ನಾನು ಎರಡು ಬ್ಯಾಚಾಗಿ ರುಬ್ಕೊಳ್ತಾ ಇದ್ದೀನಿ. ಮೊದಲನೇ ಬ್ಯಾಚ್ಗೆ ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದೇ ಒಂದು ದಪ್ಪ ಈರುಳ್ಳಿನ ತಗೊಂಡು ಹೆಚ್ಚಿ ಅದರಲ್ಲಿ ಅರ್ಧನ ಇವಾಗ ಹಾಕ್ಕೊಳ್ತಾ ಇದ್ದೀನಿ, ಇನ್ನು ಅರ್ಧನ ನಾನು ನೆಕ್ಸ್ಟ್ ಬ್ಯಾಚ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಖಾರ ಬೇಕಲ್ವ, ಖಾರ ದೋಸೆ ಅಂದಾಗ ಖಾರ ಬೇಕು, ಅದಕ್ಕೋಸ್ಕರ ನಾನು ಇಲ್ಲಿ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದು ಖಾರ ಕಡಿಮೆ ಇರುತ್ತೆ, ಹಾಗೆಯೇ ಕಲರ್ ಚೆನ್ನಾಗಿ ಕೊಡುತ್ತೆ. ನಿಮಗೆ ಖಾರ ಬೇಕು ಅಂತ ಹೇಳಿ ಅನ್ಸಿದ್ರೆ ನೀವು ಮಾಮೂಲಿ ಖಾರ ಬರುವಂತಹ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬಹುದು. ಬೇಕಾದರೆ ಇದಕ್ಕೆ ಶುಂಠಿ ಹಾಕಿದ್ರೂ ಕೂಡ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನಾನಿಲ್ಲಿ ನಾರ್ಮಲ್ ದೋಸೆ ಹಿಟ್ಟು ಹೇಗೆ ರುಬ್ಕೊಳ್ತೀವೋ ಯಾವ ಕನ್ಸಿಸ್ಟೆನ್ಸಿಲಿ ಅದೇ ಕನ್ಸಿಸ್ಟೆನ್ಸಿಲಿ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಬೇಳೆ ಎಲ್ಲ ಹಾಕಿರೋದ್ರಿಂದ, ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕೋದಿರೋದ್ರಿಂದ ಸ್ವಲ್ಪ ಕಲರು ಒಂದು ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಬೇಳೆ ಎಲ್ಲ ಹಾಕಿರೋದ್ರಿಂದ ಒಂದು ಸ್ವಲ್ಪ ನಾವು ಈಗ ಮೂರು ದೋಸೆ ತಿಂತಾ ಇದ್ದೀವಿ ಅಂತ ಹೇಳಿದಾಗ ಒಂದು ಎರಡೂವರೆ ದೋಸೆ ತಗೋಬೋದು. ಸ್ವಲ್ಪ ಫಿಲ್ಲಿಂಗ್ ಆಗಿರುತ್ತೆ, ಆಮೇಲೆ ಸ್ವಲ್ಪ ಟೇಸ್ಟ್ ಕೂಡ ಚೇಂಜ್ ಇರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಇವಾಗ ನಾನು ಎರಡನೇ ಬ್ಯಾಚ್ಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ನಾನಿವಾಗ ಹೇಗೆ ಫಸ್ಟ್ ಬ್ಯಾಚಲ್ಲಿ ಹಾಕ್ಕೊಂಡು ಹಾಗೆಯೇ ಈರುಳ್ಳಿ, ಹಾಗೆಯೇ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಹಾಗೆಯೇ ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಕೂಡ ಹಾಕಿ ನಾರ್ಮಲ್ ಮತ್ತೆ ಹಾಗೆಯೇ ರುಬ್ಕೊಳ್ತಾ ಇದ್ದೀನಿ. ಇದೆಲ್ಲ ತುಂಬ ಟೇಸ್ಟ್ ಕೊಡ್ತಾಯಿತ್ತು. ಅಂದರೆ ನಾವು ಚಿಕ್ಕವರಾಗಿದ್ದಾಗೆಲ್ಲ ಇದನ್ನು ಜಾಸ್ತಿ ಮಾಡ್ತಾಯಿದ್ರು. ನನಗೆ ಯಾಕೋ ತಿ ತೊಗೋಬೇಕು ಈ ಥರದ್ದು ತಿನ್ನಬೇಕು ಅಂತ ಹೇಳಿ ಕ್ರೇವಿಂಗ್ ಅನ್ನಿಸ್ತಾ ಇತ್ತು. ತುಂಬ ದಿನ ಆಗೋಗಿತ್ತು ಮಾಡಿನೂ ಕೂಡ, ಅದಕ್ಕೋಸ್ಕರ ಇವತ್ತು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಹಿಂದಿನ ದಿನವೇ ಮಾಡ್ಕೊಳ್ಬೇಕು ಅಂತಲೂ ಏನೂ ಇಲ್ಲ. ಈಗ ನೀವು ರಾತ್ರಿ ಮಲಗುವಾಗ ಇದನ್ನೆಲ್ಲ ಬೇಳೆ ಅಕ್ಕಿ ಎಲ್ಲನೂ ನೆನೆಸಿಟ್ಬಿಟ್ಟು ಮಾರ್ನಿಂಗ್ ಬೇಕಾದರೂ ಎದ್ದು ನೀವು ರುಬ್ಬೋದು. ರುಬ್ಬಿ ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ಟು ತಕ್ಷಣ ನೀವು ದೋಸೆ ಮಾಡಿದ್ರೂ ಕೂಡ ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಜಾಸ್ತಿ ಹೊತ್ತು ಈಗ ಏಯ್ಟ್ ಅವರ್ಸ್ ಎಲ್ಲ ಫರ್ಮೆಂಟ್ ಆಗಬೇಕು ಅನ್ನೋಂಥದ್ದು ಏನೂ ಇರೋಲ್ಲ ಇದಕ್ಕೆ. ಅದಕ್ಕೆ ದಿಢೀರಂತ ಬೇಕಾದರೂ ಮಾಡ್ಬೋದು. ರಾತ್ರಿ ನೆನೆಸಿ ಇಟ್ಬಿಟ್ಟು ಮಾರ್ನಿಂಗ್ ಕೂಡ ರುಬ್ಬಿ ಮಾಡಬಹುದು.
ಈಗ ಸೆಕೆಂಡ್ ಬ್ಯಾಚ್ ಕೂಡ ರುಬ್ಬಿದ್ದೆಲ್ಲ ಆಯಿತು. ಹಾಗೆಯೇ ಈಗ ನಾನು ಉಪ್ಪು ಮತ್ತು ಸ್ವಲ್ಪ ಇಂಗನ್ನು ಹಾಕಿ ಇವಾಗಲೇ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆದಷ್ಟು ನೀಟಾಗಿ ಕೈ ತೊಳ್ಕೊಂಡು ಕೈಯಲ್ಲೇ ಕಲಸಿದ್ರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಕೈಯಲ್ಲೇ ಎಲ್ಲನೂ ಇದು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಪುಡಿ ಉಪ್ಪು ಹಾಕ್ತಾಯಿಲ್ಲ, ಅದ್ರ ಬದಲಾಗಿ ಗರಟೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಪುಡಿ ಉಪ್ಪು ಹಾಕೋದಕ್ಕಿಂತ ಗರಟೆ ಉಪ್ಪೊಂದಕ್ಕೂ ವ್ಯತ್ಯಾಸ ಇರುತ್ತೆ, ಟೇಸ್ಟಲ್ಲಿ ವ್ಯತ್ಯಾಸ ಇರುತ್ತೆ. ಸೊ ಅದಕ್ಕೆ ನಾನು ಕೈಯಲ್ಲೇ ಹಾಕಿ ಕಲಿಸ್ಬಿಟ್ಟು ಪುಡಿ ಉಪ್ಪನ್ನು ಬದಲು ಹಾಕೋದ್ರ ಬದಲಾಗಿ ನಾನು ಗರಟೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗಿದೆ. ಮಾರ್ನಿಂಗಲ್ಲಿ ನಾನು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನೋಡಬಹುದು ನೀವು ಎಷ್ಟು ಚೆನ್ನಾಗಿ, ಅಂದರೆ ತುಂಬ ಉಬ್ಬಂದಿದೆ ಅಂತಲೂ ಏನು ಅನ್ನಿಸ್ತಾ ಇಲ್ಲ. ನಾ ಯಾಕೆ ಅಂತ ಹೇಳಿದ್ರೆ ನಾನು ಇದನ್ನು ರುಬ್ಬಿದ್ದೇನೆ ಟೆನ್ ಓ ಕ್ಲಾಕ್ ಮೇಲಾಗಿತ್ತು ನೈಟು. ಸೊ ಓಕೆ, ಚೆನ್ನಾಗಿ ಬಂತು, ದೋಸೆ ಎಲ್ಲ ಚೆನ್ನಾಗಿ ಬರುತ್ತೆ. ನಾನು ಈ ಥರ ಒಂದು ಮಿಕ್ಸ್ ಮಾಡಿ ಹೇಳಿಬಿಟ್ಟು ಇಟ್ಬಿಡ್ತಾ ಇದ್ದೀನಿ, ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಸೈಡ್ ಡಿಶ್ ಮಾಡ್ಕೊಳ್ಳೋವರೆಗೆ ಇದೊಂದು ಸ್ವಲ್ಪ ಈ ಥರ ಮಿಕ್ಸ್ ಮಾಡಿದರೆ ನೀಟಾಗಿ ಇನ್ನೊಂದು ಸ್ವಲ್ಪ ಫರ್ಮೆಂಟ್ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಇದನ್ನು ಮತ್ತೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ದೋಸೆಗೆ ನಂಚ್ಕೊಳ್ಳೋದಕ್ಕೆ ಇದಕ್ಕೆ ಹುರುಳಿ ಹಿಟ್ಟಿನ ಜುನ್ಕ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಬೆಂಡೆಕಾಯಿ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ, ಅದು ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಬೆಂಡೆಕಾಯಿನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಮಾಮೂಲಿ ಈಗ ಬೆಂಡೆಕಾಯಿ ಹೇಗೆ ಕಟ್ ಮಾಡ್ಕೊಳ್ತೀವೋ ಹಾಗೇನೇ, ಬಟ್ ಈ ಥರ ಮಧ್ಯದಲ್ಲಿ ಒಂದು ಸ್ಲಿಟ್ ಕಟ್ ಮಾಡಿ ನಾವು ಮಾಡೋದ್ರಿಂದ ಒಳಗಡೆ ಏನಾದ್ರೂ ಹುಳ್ಕ ಆಗಿದ್ದರೆ ಅಥವಾ ಕೆಟ್ಟೋಗ್ಬಿಟ್ಟಿದ್ರೆ, ಈಗ ಹೊರಗಡೆ ನೋಡೋದಕ್ಕೆಲ್ಲ ಚೆನ್ನಾಗಿರುತ್ತೆ, ಆದರೆ ಒಳಗಡೆ ಎಲ್ಲ ಹೊಟ್ಟೋಗ್ಬಿಟ್ಟಿರುತ್ತೆ. ಇವಾಗ ಟೊಮೆಟೊ ಅಂತೂ ನಾವು ಕಟ್ ಮಾಡದೆ ಹಾಗೇ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಇದಾಗಿರುತ್ತೆ. ಹೊರಗಡೆ ನೋಡಿದ್ರೆ ವಾವ್ ಎಷ್ಟು ಚೆನ್ನಾಗಿದೆ ಟೊಮೊಟೊ ಅಂತ ಹೇಳಿ ಅನ್ನಿಸುತ್ತೆ. ಬಟ್ ಕಟ್ ಮಾಡಿದಾಗಲೇ ಅದ್ರ ಬಂಡವಾಳ ಗೊತ್ತಾಗೋದು, ಒಳಗಡೆ ಎಲ್ಲ ಹುಳ ಬಂದುಬಿಟ್ಟಿರೋದು ಅಥವಾ ಏನೋ ಒಂಥರ ಸ್ಮೆಲ್ ಬರ್ತಾ ಇರೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಅದ್ರ ಬದಲು ಈ ಥರ ಬೆಂಡೆಕಾಯಿ ಕಟ್ ಮಾಡುವಾಗಲೇ ಮಧ್ಯಕ್ಕೆ ಒಂದು ಸ್ಲಿಟ್ ಕಟ್ ಮಾಡಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಗೊತ್ತಾಗೋಗುತ್ತೆ ಇದು ಹೋಗಿದೆಯೇ ಹೋಗಿದೆ ಅಂತ ಹೇಳಿದ್ರೆ ಅದನ್ನ ಇಟ್ಬಿಡಬಹುದು. ಹೋಗಿಲ್ಲ ಸುಮಾರಾಗಿ ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳಿ ಅನ್ಸಿದ್ರೆ ಮಧ್ಯ ಸ್ಲಿಟ್ ಮಾಡಿರೋದ್ರಿಂದ ಅದ್ರ ಕ್ವಾಂಟಿಟಿ ಕೂಡ ಸ್ವಲ್ಪ ಜಾಸ್ತಿ ಇದೆ ಬೆಂಡೆಕಾಯಿ ಅಂತ ಹೇಳೋ ಹಾಗೂ ಕಾಣುತ್ತೆ. ಸೊ ಆ ಥರದ್ರಲ್ಲಿ ನಾನಿಲ್ಲಿ ಮಧ್ಯ ಒಂದು ಸ್ಲಿಟ್ ಕಟ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಹೆಚ್ಚಿದ ತಕ್ಷಣವೇ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಮುಂಚಿತವಾಗೇ ಮಾಡ್ಕೊಳ್ಬೋದು. ಅದು ನೆಂದಷ್ಟು ಚೆನ್ನಾಗೇ ಏನು ಹೇಳ್ತಾರೆ, ಹುಣಸೆದು ರಸ ಚೆನ್ನಾಗಿ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ.
ಮಾಮೂಲಿ ಗೊ ಬೆಂಡೆಕಾಯಿ ಗೊಜ್ಜು ಮಾಡೋದು ಅಂತ ಹೇಳಿದ್ರೆ ಮಾಮೂಲಿ ಎಲ್ಲರೂ ಮಾಡೋ ರೀತಿಯೇ, ಆದರೆ ನಾನು ಹೇಗೆ ಮಾಡ್ತೀನಿ, ಯಾವ ರೀತಿಯಾಗಿ ಫಾಲೋ ಮಾಡ್ತೀನಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನಾನೀಗ ಫ್ರೈ ಮಾಡ್ಕೊಳ್ಳೋದಕ್ಕೆ ಬೆಂಡೆಕಾಯಿದು ಲೋಳೆ ಅಂಶ ಏನಿರುತ್ತೋ ಆ ಲೋಳೆ ಅಂಶ ಹೋಗಿಸ್ಬೇಕಲ್ವ ಫಸ್ಟು. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಬಾಣಲೆನ ಇಟ್ಕೊಂಡು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿಯಾದ ನಂತರ ಮಾಮೂಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಒಂದು ಹೊಂಬಣ್ಣಕ್ಕೆ ಬಂದ ಮೇಲೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ನೋ ಅದನ್ನೆಲ್ಲನೂ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಈ ಥರ ಮಧ್ಯ ಸ್ಲಿಟ್ ಮಾಡಿರೋದ್ರಿಂದ ಸ್ವಲ್ಪ ಫ್ರೈ ಕೂಡ ಬೇಗ ಆಗುತ್ತೆ. ಆಮೇಲೆ ಲೋಳೆ ಅಂಶನೂ ಎಲ್ಲ ಕ್ಲಿಯರಾಗಿ ತೆಗ್ದಂಗೆ ಆಗುತ್ತೆ. ನೀವು ಸಂಜೆವರೆಗೆ ಇಡ್ತೀನಿ ಅಂತ ಹೇಳಿದ್ರು, ಅಂದರೆ ಹೊರಗಡೆನೇ ಇಡ್ತೀನಿ ಫ್ರಿಡ್ಜಲ್ಲಿ ಇಡದೆ ಅಂತ ಹೇಳಿದ್ರು ಏನೂ ಆಗೋದಿಲ್ಲ ಇದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ ಎಣ್ಣೆಲೇ. ಎಣ್ಣೆಲಿ ಒಂದು ತ್ರೀ ಫೋರ್ ಮಿನಿಟ್ಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ಬೇಗನೆ ಬಿಡುತ್ತೆ ಲೋಳೆ ಅಂಶ ಎಲ್ಲ. ಬೆಂಡೆಕಾಯಿ ಗೊಜ್ಜಂತೂ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಚಪಾತಿಗೆ ಮಾಡ್ಕೊಳ್ತೀರಾ, ಅದಕ್ಕೂ ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ. ದೋಸೆಗೆ ಮಾಡ್ಕೊಳ್ತೀರಾ, ರೊಟ್ಟಿಗೆ ಮಾಡ್ತೀರಾ, ಅಥವಾ ಹಾಗೆಯೇ ನೀವು ಅನ್ನದ ಜೊತೆ ಮಿಕ್ಸ್ ಮಾಡಿಕೊಂಡು ಅನ್ನಕ್ಕೆ ಪೇರ್ ಮಾಡ್ತೀರಾ, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಲೋಳೆ ಅಂಶ ಇರೋದ್ರಿಂದ ಮಕ್ಕಳಿಗೆ ಬುದ್ಧಿಶಕ್ತಿಲೂ ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇದು ಲೋಳೆ ಅಂಶ ತಿನ್ನೋದ್ರಿಂದ ಕಾನ್ಸ್ಟಿಪೇಷನ್ ಏನಾದ್ರು ಇದೆ ಅಂತ ಹೇಳಿದ್ರೆ ನಮ್ಗೆ ಅದು ಕೂಡ ಕ್ಲಿಯರ್ ಆಗುತ್ತೆ. ತುಂಬ ಹೆಲ್ತ್ಗೆ ಒಳ್ಳೆ ಬೆನಿಫಿಟ್ಸ್ ಇದೆ. ಕೆಲವರು ಇದು ಲೋಳೆ ಥರ ಇದೆ ಅಂತ ಹೇಳಿ ಜಾಸ್ತಿ ತಿನ್ನೋದಿಲ್ಲ, ಆದರೆ ದೇಹಕ್ಕೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದನ್ನು ಹೇಗಾದರೂ ಸರಿ ಒಂದು ಸ್ವಲ್ಪ ಒಂದು ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸ್ ಒನ್ಸ್ ಆದರೂ ನಾವು ಇದನ್ನು ತಗೊಂಡ್ರೆ ತುಂಬಾ ಒಳ್ಳೆಯದಾಗಿರುತ್ತೆ. ನಾನಿಲ್ಲಿ ಅದು ಫ್ರೈ ಆದ ತಕ್ಷಣ ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಂಡಿದ್ವಲ್ಲ ಅದರದ್ದು ರಸನ ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದು ಕುದಿ ಬಂದ ನಂತರ ನಾವು ಮನೇಲಿ ಯಾವುದು ಮೆಣಸಿನ ಪುಡಿ ಯೂಸ್ ಮಾಡ್ತೀವೋ, ಅಂದರೆ ಸಾಂಬಾರಿಗೆ, ಆ ಸಾಂಬಾರು ಮೆಣಸಿನ ಪುಡಿನೇ ನಾನು ಇಲ್ಲಿ ಎರಡೂವರೆ ಸ್ಪೂನ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಇನ್ನೂ ಬೇಕು ಅಂತ ಹೇಳಿ ಅನಿಸಿದ್ರೆ ಅದನ್ನು ಜಾಸ್ತಿ ಮಾಡ್ಕೊಳ್ಬಹುದು, ಇಲ್ಲ ಸಾಕಾಗುತ್ತೆ ಮೀಡಿಯಮ್ ಖಾರ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಎರಡು ಒಂದು ಎರಡೂವರೆ ಸ್ಪೂನ್ನಷ್ಟು ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಅರಿಶಿನದ ಪುಡಿನ ಈ ಹಂತದಲ್ಲಿ ಮೆಣಸಿನ ಪುಡಿ ಜೊತೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದು ಏನಕ್ಕೆ ಅಂದರೆ ಕಲರ್ ತುಂಬ ಚೆನ್ನಾಗಿ ಕೊಡುತ್ತೆ, ಹಾಗೆಯೇ ಅರಿಶಿಣನ ಸೇವನೆ ಮಾಡೋದು ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗಂಟಿಲ್ದಿರೋ ಒಂದು ರೀತಿಲಿ ಮಿಕ್ಸ್ ಕೊಟ್ಟು ಈ ರೀತಿಯಾಗಿ ಕುದಿಸ್ಕೊಳ್ಬೇಕು. ಅದರಿಂದ ಒಂದು ಘಮ ಬರುತ್ತೆ, ಆವಾಗ ಇದು ರೆಡಿ ಇದೆ, ಖಾರ ಬೆಂದಿದೆ ಅಂತ ಹೇಳಿ ಅನ್ಸ ಅನ್ನೋದು ನಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಅರೋಮ ಬರ್ತಾ ಇರುತ್ತೆ ಇಡೀ ಮನೆ ತುಂಬ.
ಈಗ ನಾನು ಇದಕ್ಕೆ ಒಂದು ರುಬ್ಬಿದ ಮಿಶ್ರಣ ಹಾಕ್ತೀನಿ. ಇವಾಗ ಕಾಯಿ ತುರಿ ಹಾಕ್ಬೋದು, ಹಾಗೆಯೇ ತುರಿದು ಕಾಯಿ ತುರಿ ಹಾಕ್ಬೋದು. ಅದ್ರ ಬದಲಾಗಿ ಸ್ವಲ್ಪ ಗಟ್ಟಿಯಾಗಿ, ಯಾಕೆಂದರೆ ದೋಸೆ ಅಲ್ವಾ, ದೋಸೆಗೆಲ್ಲ ಸ್ವಲ್ಪ ಗಟ್ಟಿಯಾಗಿದ್ರೇ ಗೊಜ್ಜೆಲ್ಲ ಚೆನ್ನಾಗಿರೋದು. ಸೊ ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಸ್ವಲ್ಪ ಕಾಯಿ ಮತ್ತು ಕಡಲೆ ಎರಡು, ಹುರ್ಗಡ್ಲೆ ಎರಡನ್ನೂ ಕೂಡ ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ನೀಟಾಗಿ ಒಳ್ಳೆ ಪೇಸ್ಟ್ ಥರ ಆಗಿರುತ್ತೆ. ಆ ರೀತಿಯಾಗಿರೋದನ್ನು ತೆಗೆದು ನಾನಿವಾಗ ಅದು ಏನು ಅಂತ ಹೇಳಿದ್ರೆ ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಈ ಖಾರ ಬೆಂದಿರಬೇಕು, ಆವಾಗ ಇದನ್ನು ಹಾಕಬೇಕು. ಆವಾಗ ಮೆಣಸಿನ ಪುಡಿದು ಘಾಟು ಕೂಡ ಹೋಗಿರುತ್ತೆ. ಆವಾಗ ಇದು ಬೇಯೋದಿಕ್ಕೆ, ಅಂದರೆ ಕಾಯಿ ಮತ್ತು ಕಡಲೆ ಬೇಯೋದಿಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಇವಾಗ ಹಾಕಿದ್ಮೇಲೆ ಒಂದೊಳ್ಳೆ ಮಿಕ್ಸ್ ಮಾಡಿ ಅದನ್ನು ಕುದಿಯೋದಿಕ್ಕೆ ಬಿಡ್ತಾಯಿದ್ದೀನಿ. ಅದರದ್ದು ಕಾಯಿ ಮತ್ತು ಕಡಲೆದು ಹಸಿ ವಾಸನೆ ಹೋಗಬೇಕು, ಅದು ಬೇಯಬೇಕು. ಅಲ್ಲಿವರೆಗೂ ಒಂದು ಐದರಿಂದ ಎಂಟು ನಿಮಿಷಗಳ ಕಾಲ ಚೆನ್ನಾಗಿ ಅದನ್ನು ಕುದಿಯೋದಕ್ಕೆ ಬಿಟ್ಬಿಟ್ಟು ನಾನು ಈ ಕಡೆ ಸೈಡಲ್ಲಿ ದೋಸೆ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ಯಾಕೆಂದರೆ ಇದು ಮಾರ್ನಿಂಗ್ ಟೈಮ್ ಆಗಿರೋದ್ರಿಂದ ಸ್ಕೂಲು ಆಫೀಸ್ಗೆಲ್ಲ ಹೋಗ್ಬೇಕಾದ್ರೆ ಹೋಗಬೇಕಾಗಿರೋದ್ರಿಂದ ನಾನು ಎರಡು ಕಡೆನೂ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ನಾನಿವಾಗ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಬೆಲ್ಲನ ಹಾಕಿದ್ರೆ ಇದರದ್ದು ಏನು ಹುಳಿ ಅಂಶ, ಉಪ್ಪು, ಖಾರ ಎಲ್ಲನೂ ಒಂದು ಸ್ವಲ್ಪ ಪರ್ಫೆಕ್ಟಾಗಿರೋ ಹಾಗೆ ಅದು ಬ್ಯಾಲೆನ್ಸ್ ಮಾಡುತ್ತೆ. ಅದಕ್ಕೆ ಒಂದೇ ಒಂದು ಸ್ವಲ್ಪ ಬೆಲ್ಲದ ಪುಡಿ ಹಾಕಿದೆ, ನೀವು ಬೆಲ್ಲ ಬೇಕಾದರೂ ಹಾಕಬಹುದು. ಇದನ್ನು ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಸಿಮ್ಮಲ್ಲಿಟ್ಟು ಆಫ್ ಮಾಡ್ಕೋಬೇಕು ಯಾವುದು ಗೊಜ್ಜನ್ನು. ನಾನು ಈ ಕಡೆ ಸೈಡಲ್ಲಿ ದೋಸೆ ಮಾಡೋದಕ್ಕೂ ಶುರು ಮಾಡಿದೆ. ನೋಡ್ತಾ ಇರಬಹುದು, ಒಂದು ಚೂರು ಕಚ್ಕೊಳ್ದೇನೆ ತುಂಬ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಹಾಗೆಯೇ ನಾನು ಯಾವುದೇ ರೀತಿಯಾದಂತಹ ಇದನ್ನು ಹಾಕಿಲ್ಲ, ಅಂದರೆ ಅವಲಕ್ಕಿ ಆ ಥರದ್ದು ಏನೂ ಕೂಡ ಹಾಕಿಲ್ಲ. ನಾನು ಹಾಕಿರೋದು ಮೂರೇ ಇಂಗ್ರೀಡಿಯೆಂಟ್ಸ್, ಬರೀ ಅಕ್ಕಿ, ಉದ್ದಿನಬೇಳೆ, ತೊಗರಿಬೇಳೆ, ಇದಿಷ್ಟನ್ನು ಹಾಕಿಬಿಟ್ಟು ಖಾರಕ್ಕೆ ಬೇಕಾದಷ್ಟು ಹಾಕಿಬಿಟ್ಟು ಮೆಣಸಿನ್ಕಾಯಿ, ಈರುಳ್ಳಿ ಅದನ್ನೆಲ್ಲ ಹಾಕಿ ರುಬ್ಬಿರೋದು ನೋಡಬಹುದು ನೀವು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ.